ಮಹಾರಾಷ್ಟ್ರದಲ್ಲಿ ನಡೆದ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಓವೈಸಿ ಮತ್ತು ಆಸಿಫ್ ಶೇಖ್ ರವರ ಪಕ್ಷಗಳ ಸಾಧನೆಯಿಂದ ರಾಷ್ಟ್ರಮಟ್ಟದ ಗಮನ ಸೆಳೆದಿದೆ. ಓವೈಸಿಯವರ ಪಕ್ಷವು 125 ಸ್ಥಾನಗಳನ್ನು ಗೆದ್ದಿದೆ. ಇದೇ ವೇಳೆ ಎನ್ಸಿಪಿ ಪಕ್ಷದ ಮಾಜಿ ಶಾಸಕರಾಗಿರುವ ಆಸಿಫ್ ಶೇಖ್ ಅವರ ISLAM ಪಕ್ಷವು ಮಾಲೆಗಾಂವ್ ಪ್ರದೇಶದಲ್ಲಿ 35 ಸ್ಥಾನಗಳನ್ನು ಗಳಿಸಿ ಅಚ್ಚರಿ ಹುಟ್ಟಿಸಿದೆ. ಇಲ್ಲಿ ಈವರೆಗೆ congress ನ ಆಧಿಪತ್ಯ ಇತ್ತು. ಈ ಬಾರಿ ಈ ಮಾಲೆಗಾಂವ್ ಪ್ರದೇಶದಲ್ಲಿ ಓವೈಸಿಯವರ ಪಕ್ಷ 21 ಸ್ಥಾನಗಳನ್ನು ಗಳಿಸಿದೆ. ಮುಸ್ಲಿಂ ಬಾಹುಳ್ಯ ಪ್ರದೇಶದ ಇಲ್ಲಿ ಎರಡು ಪಕ್ಷಗಳು ಪರಸ್ಪರ ವಿರೋಧಿಗಳಾಗಿ ಸೆಣಸಾಡಿ ಬಹುತೇಕ ಸ್ಥಾನಗಳನ್ನು ಪಡೆದುಕೊಂಡಿವೆ. congress ಇಗೆ ಬರೇ 3 ಸ್ಥಾನಗಳು ಸಿಕ್ಕಿವೆ. Indian Secular Largest Assembly of Maharashtra ಎಂಬ ಹೆಸರಿನ ಮೊದಲ ಅಕ್ಷರಗಳನ್ನು ಸೇರಿಸಿ ಮಾಡಿರುವ ಪಕ್ಷವೇ ISLAM ಪಕ್ಷ. ಈ ISLAM ಪಕ್ಷವನ್ನು ಇದೇ ಮೊದಲ ಬಾರಿ ರಚಿಸಲಾಗಿತ್ತು ಮತ್ತು ಮೊದಲ ಬಾರಿ ಈ ಪಕ್ಷ ಕಣಕ್ಕಿಳಿದಿತ್ತು. ಮೊದಲ ಪ್ರಯತ್ನದಲ್ಲಿಯೇ ಅಧಿಕಾರ ಹಿಡಿಯುವ ಸೂಚನೆ ನೀಡಿದೆ. ಸಮಾಜವಾದಿ ಪಕ್ಷದ ಜೊತೆ ಈ ಪಕ್ಷ ಹೊಂದಾಣಿಕೆ ಮಾಡಿಕೊಂಡಿದ್ದು, ಸಮಾಜವಾದಿ ಪಕ್ಷಕ್ಕೆ 5 ಸೀಟುಗಳು ಲಭ್ಯವಾಗಿವೆ. ಸದ್ಯ ರಾಷ್ಟ್ರಮಟ್ಟದಲ್ಲಿ ಎರಡು ರೀತಿಯ ಚರ್ಚೆಗಳಿಗೆ ಈ ಬೆಳವಣಿಗೆ ಕಾರಣವಾಗಿದೆ. ಈ ಫಲಿತಾಂಶದಿಂದ ಅತ್ಯಂತ ಸಂತಸಪಟ್ಟಿದ್ದರೆ ಅದು bjp ಎಂದು ಹೇಳಲಾಗುತ್ತಿದೆ. ಅತ್ಯಂತ ಆತಂಕದಿಂದ ನೋಡುವ ಪಕ್ಷ ಹೊಂದಿದ್ದರೆ ಅದು congress ಎಂದು ಹೇಳಲಾಗ್ತಾ ಇದೆ. ಸಾಮಾನ್ಯವಾಗಿ ಮುಸ್ಲಿಮರು congress ನ್ನು ಆಯ್ಕೆ ಮಾಡುವುದು ರೂಢಿ. ಇದೀಗ ಈ ರೂಢಿಗೆ ವಿರುದ್ಧವಾಗಿ ಮುಸ್ಲಿಮರು ಸ್ಥಳೀಯ ಪಕ್ಷಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಮೂಲಕ congress ಇನ ಪ್ರಾಬಲ್ಯವನ್ನು ಮುರಿದಿದ್ದಾರೆ. ಮುಸ್ಲಿಮರು ಮುಸ್ಲಿಂ ನೇತೃತ್ವದ ಪಕ್ಷವನ್ನು ಮತ್ತು ಅಭ್ಯರ್ಥಿಗಳನ್ನೇ ಆಯ್ಕೆ ಮಾಡುತ್ತಾರೆ ಎಂಬ ಆರೋಪವನ್ನು bjp ಬೆಂಬಲಿಗರು ಈ ಫಲಿತಾಂಶದ ಹಿನ್ನೆಲೆಯಲ್ಲಿ ಮಾಡಿದ್ದಾರೆ. ಆದರೆ congress ಇಗೆ ಮತ ಹಾಕುತ್ತಿದ್ದ ಮುಸ್ಲಿಮರು ಯಾವ ಕಾರಣಕ್ಕಾಗಿ ಸ್ಥಳೀಯ ಪಕ್ಷಗಳ ಮೇಲೆ ವಿಶ್ವಾಸ ತಾಳಿದರು ಎಂಬುದು ಬಹಳ ಮುಖ್ಯ. congress ಮೇಲೆ ಇಟ್ಟ ಭರವಸೆ ಈಡೇರದ ಕಾರಣಕ್ಕಾಗಿ ಇದೀಗ ಮುಸ್ಲಿಮರ ಮನಸ್ಸು ಸ್ಥಳೀಯ ಪಕ್ಷಗಳತ್ತ ತಿರುಗಿದೆ ಎಂಬ ಸಮರ್ಥನೆ ಕೂಡ ಬಲವಾಗಿ ಕೇಳಿಬರುತ್ತಿದೆ. congress ಇನ ನಾಯಕರು ಇಬ್ಬಗೆ ನೀತಿಯನ್ನು ತಾಳುತ್ತಾರೆ. ಮುಸ್ಲಿಂ ಇಶ್ಯೂ ಬಗ್ಗೆ ಅವರು ಮೌನವಾಗುತ್ತಾರೆ. ಹಿಂದೂಗಳ ವೋಟ್ ಕಳೆದುಕೊಳ್ಳುವ ಭೀತಿಯಿಂದ ಅವರು ಮುಸ್ಲಿಂ ಸಮಸ್ಯೆಗೆ ಸ್ಪಂದಿಸುವುದಿಲ್ಲ. ಮುಸ್ಲಿಮರ ಬಗ್ಗೆ ಮಾತನಾಡಿದರೆ bjp ಅದನ್ನೇ ಅಸ್ತ್ರವಾಗಿ ಎತ್ತಿಕೊಂಡು ಹಿಂದೂ ವಿರೋಧಿಯಾಗಿ ಬಿಂಬಿಸುತ್ತದೆ ಎಂಬ ಭಯ ಅವರದು. ಈ ಹಿನ್ನೆಲೆಯಲ್ಲಿ ಮುಸ್ಲಿಮರು ಇದೀಗ congress ಇನಿಂದಲೂ ವಿಮುಖರಾಗುತ್ತಿದ್ದಾರೆ ಎಂಬ ಸಂದೇಶವನ್ನು ಈ ಫಲಿತಾಂಶ ನೀಡಿದೆ ಎಂದು ಹೇಳುವವರಿದ್ದಾರೆ. congress ತನ್ನನ್ನು ತಾನು ಬದಲಿಸಿಕೊಳ್ಳದೆ ಮುಸ್ಲಿಮರನ್ನು ದೂಷಿಸುವುದರಿಂದ ಪ್ರಯೋಜನ ಇಲ್ಲ ಎಂಬ ಸಮರ್ಥನೆಯೂ ಕೇಳಿಬರುತ್ತಾ ಇದೆ. ಅಂತೂ ಈ ಬೆಳವಣಿಗೆಯಿಂದ ಅತ್ಯಂತ ಹೆಚ್ಚು ಸಂತಸಪಡುತ್ತಿರುವ ಪಕ್ಷವಿದ್ದರೆ ಅದು bjp. ಅದರ ದಾರಿ ಇನ್ನಷ್ಟು ಸುಗಮವಾಗಬೇಕಿದೆ. ಮುಸ್ಲಿಮರನ್ನು ತೋರಿಸಿ ಓಟು ಕೇಳುವುದಕ್ಕೂ ಸುಲಭವಾಗಿದೆ. congress ಇನ ಬಲ ಕಡಿಮೆಯಾಗುವುದೆಂದರೆ bjp ಯ ಬಲ ಹೆಚ್ಚಾದಂತೆಯೇ ಸರಿ. ಮುಸ್ಲಿಮರು ಮುಸ್ಲಿಂ ನೇತೃತ್ವದ ಪಕ್ಷಗಳಿಗೆ ಮತ್ತು ಅಭ್ಯರ್ಥಿಗಳಿಗೆ ವೋಟ್ ನೀಡುತ್ತಾರೆ. ಆದ್ದರಿಂದ ಹಿಂದೂಗಳು bjp ಗೆ ವೋಟ್ ನೀಡಬೇಕು ಎಂಬ ಪ್ರಚಾರಕ್ಕೆ ಈ ಫಲಿತಾಂಶವನ್ನು bjp ಬಳಸಿಕೊಳ್ಳಲಿದೆ ಎಂಬ ಅಭಿಪ್ರಾಯವೂ ಕೇಳಿಬರ್ತಾ ಇದೆ. ಅಂತೂ ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಫಲಿತಾಂಶ ಅದರ ಭಿನ್ನ ಫಲಿತಾಂಶಕ್ಕಾಗಿ ರಾಷ್ಟ್ರಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ.
ಮುಸ್ಲಿಮರು ರಾಷ್ಟ್ರೀಯ ಪಕ್ಷದ ಬದಲು ಸ್ಥಳೀಯ ಪಕ್ಷಗಳ ಮೇಲೆ ನಂಬಿಕೆ ಇರಿಸುವಂತೆ ಕಾಣ್ತಾ ಇದೆ. ಆದರೆ ಲೋಕಸಭೆ, ವಿಧಾನಸಭೆ ಚುನಾವಣೆ ಸಮಯದಲ್ಲಿ ಸ್ಥಳೀಯ ಪಕ್ಷಗಳಿಗಿಂತ ಮುಸ್ಲಿಮರು ರಾಷ್ಟ್ರೀಯ ಪಕ್ಷವನ್ನೇ ಆಯ್ಕೆ ಮಾಡಿಕೊಳ್ಳುತ್ತಾರೆ ಎಂಬ ಅಭಿಪ್ರಾಯವೂ ಇದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.